Hi friend, welcome back to my YouTube channel. ನೋಡಿ ಫ್ರೆಂಡ್, ತುಂಬ ಜನ ಕೇಳ್ತಾ ಇದ್ದೀರಾ ನಾರ್ಮಲ್ ಬ್ಲೌಸ್ ವಿತೌಟ್ ಲೈನಿಂಗ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಏನು ಅನ್ನೋದನ್ನು ತುಂಬ ಜನ ಕೇಳ್ತಾ ಇದ್ದೀರಲ್ವಾ. ಅವರಿಗೆ ಈ ದಿನ ನಿಮಗೆ ವಿತೌಟ್ ಲೈನಿಂಗ್ ಬ್ಲೌಸು ಯಾವ ರೀತಿ ಕಟಿಂಗಿಗೆ ಹಾಕ್ಕೋಬೇಕು, ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು, ಯಾವ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕು ಅನ್ನೋದನ್ನು ಪ್ರತಿಯೊಂದನ್ನು ವಿವರವಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಒಂದೊಂದಾಗಿ ನೋಡ್ಕೊತಾ ಬನ್ನಿ. ನೋಡಿ, ಮೊದಲೇದಾಗಿ ನಾನಿವಾಗ ಕ್ಲಾತನ್ನು ತೊಗೊಂಡಿದ್ದೀನಿ. ಒಂದೇ ರೀತಿ ನಾರ್ಮಲ್ ಪಾಲಿಸ್ಟರ್ ಕ್ಲಾತ್ ಇದು. ಓಕೆ, ಇದಕ್ಕೆ ಯಾವುದೇ ರೀತಿ ಲೈನಿಂಗ್ ಇರೋದಿಲ್ಲ. ಇದನ್ನು ನೋಡಿ, ಒಂದರ ಮೇಲೊಂದು ಕ್ಲೀನಾಗಿ ನಾನು ಯಾವ ರೀತಿ ಪನ್ನದಲ್ಲಿ ಬಂದಿರತ್ತೋ ಅದೇ ರೀತಿ ನಾನು ಸ್ಟ್ರೈಟಾಗಿ ಯಾವುದೇ ರೀತಿ ಎಕ್ಸ್ಟ್ರಾ ಫೋಲ್ಡ್ ಹಾಕದೆ ಡಬಲ್ ಫೋಲ್ಡಲ್ಲಿ ಕ್ಲಾತನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕ್ಲಾತ್ ಹಾಕ್ಕೊಂಡು ನೋಡಿ, ಕೆಳಭಾಗದಲ್ಲಿ ನಾನು ಮೂರು ಕ್ಲಾತನ್ನು ಕೂಡ ಸಮಾನಾಗಿ ಬರೋ ರೀತಿಯಲ್ಲಿ ನಾನಿವಾಗ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಲೆವೆಲಾಗಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಗೊತ್ತಾಯ್ತಲ್ವಾ? ನೋಡಿ, ಈ ರೀತಿ ಲೆವೆಲಾಗಿ ಕಟ್ ಮಾಡಿಕೊಂಡು ನೋಡಿ ಎಷ್ಟು ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಮತ್ತೆ ತೊಂದರೆ ಆಗುತ್ತೆ. ಆದ್ದರಿಂದ ಲೆವೆಲ್ ಮಾಡಿಕೊಂಡು ಇವಾಗ ನೋಡಿ, ಲೈನಿಂಗ್ ಬ್ಲೌಸ್ ಇದೆ ಅಲ್ವಾ, ಇದೆ ನೋಡಿ ಪಾಲಿಸ್ಟರ್ ಬ್ಲೌಸು. ನಿಮಗೆ without lining blouse, with lining blouse ಅಲ್ಲ ಇದು. ಇದರಲ್ಲಿ ಯಾವುದೇ ರೀತಿ ಲೈನಿಂಗ್ ಬರೋದಿಲ್ಲ, ವಿತೌಟ್ ಲೈನಿಂಗ್ ಇರುತ್ತೆ. ಓಕೆ, ನೋಡಿ ಈ ರೀತಿ ತೊಗೊಂಡಿದ್ದೀನಿ. ಇದನ್ನು ಹಾಗೆ ನೋಡಿಕೊಳ್ಳಿ ಯಾವ ರೀತಿ ನಾನು ಮೆಜರ್ಮೆಂಟ್ ತೊಗೊತೀನಿ ಅಂತ. ನೋಡಿ, ಇಲ್ಲಿ ಅರ್ಧ ಇಂಚು ಬಿಡ್ತಾ ಇದ್ದೀನಿ. ಬಿಟ್ಬಿಟ್ಟು ನೋಡಿ ಈ ರೀತಿ ಮೆಜರ್ಮೆಂಟು ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ತುಂಬ ಜನ ಕೇಳ್ತಾ ಇದ್ದೀರಾ ಮೆಜರ್ಮೆಂಟ್ ತೊಗೊಳೋದು ಹೇಗೆ, ಯಾವ ರೀತಿ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಲ್ವಾ. ನೋಡಿ, ತರ್ಟಿ ಟೂ ಬಂದಿದೆ. ನಾನು ಪ್ಲಸ್ ಎರಡು ಇಂಚು ತೊಗೊತಾ ಇದ್ದೀನಿ. Total thirty four. Okay, thirty four ಅಂದರೆ ತರ್ಟಿ ಫೋರನ್ನು ನಾಲ್ಕು ಭಾಗ ಮಾಡಿದಾಗ ನೋಡಿ ಎಂಟೂವರೆ ಬರುತ್ತೆ. ಓಕೆ, ಲೆಂತ್ ನೋಡಿ, ಇವಾಗ ಲೆಂತ್ ತೊಗೊತೀನಿ. ಯಾವ ರೀತಿ ಲೆಂತ್ ತೊಗೋಬೇಕು ಅನ್ನೋದನ್ನು ನೋಡಿ. ಶೋಲ್ಡರ್ ಜಾಯಿಂಟಿಂದ ಲೆಂತ್ ತೊಗೋಬೇಕಾಗತ್ತೆ. ನೋಡಿ, ಹದಿಮೂರುವರೆ ಲೆಂತ್ ಇದೆ. ನೋಡಿ, ಕೆಳಭಾಗದಲ್ಲಿ ನಾನು ಒಂದೂವರೆ ಇಂಚು ಎಕ್ಸ್ಟ್ರಾ ಬಟ್ಟೆ ಬಿಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ರೀತಿ ಸ್ಟಿಚಿಂಗಿಗೆ ಗೋಸ್ಕರ ನಾನು ಫೋಲ್ಡಿಂಗ್ ಅದರಲ್ಲೇ ಬರುತ್ತೆ, ಹಾಗಾಗಿ ಒಂದೂವರೆ ಇಂಚು ಎಕ್ಸ್ಟ್ರಾ ಬಿಡ್ತಾ ಇದ್ದೀನಿ. ಗೊತ್ತಾಯ್ತಲ್ವಾ? ನೋಡಿ, ಹದಿಮೂರುವರೆ ಇದೆ. ನಾನು ಟೋಟಲ್ ಲೆಂತ್ ಬಂದುಬಿಟ್ಟು ಹದಿಮೂರುವರೆ ಮತ್ತು ಎರಡು ಇಂಚು ಲೆಂತ್ ಎಕ್ಸ್ಟ್ರಾ ಅಂದರೆ ಹದಿನೈದು ಇಂಚು ಲೆಂತ್ ಟೋಟಲ್ ತೊಗೊಂಡಂಗೆ ತೊಗೊಂಡಿದ್ದೀನಿ. ಎರಡು ಮುಕ್ಕಾಲು ನೋಡಿ, ಎರಡು ಮುಕ್ಕಾಲು, ಎರಡೂವರೆ ಬರೆದಿದ್ದೀನಿ. ಅಲ್ಲಿ ಸ್ವಲ್ಪ ಬರೆಯೋದ್ರಲ್ಲಿ ಮಿಸ್ಟೇಕ್ ಆಗಿದೆ. ಎರಡು ಮುಕ್ಕಾಲು ತೊಗೊಂಡಿದ್ದೀನಿ. ಮೂರು ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಐದು ಕಾಲು ಇಂಚು ಆರ್ಮಲ್ ಡೌನ್ ತೊಗೊಂಡಿದ್ದೀನಿ. ಬಕಲ್ ಡೌನ್ ಅಥವಾ ಆರ್ಮಲ್ ಡೌನ್. ಓಕೆ, ಗೊತ್ತಾಗತ್ತಲ್ವಾ ಪ್ರತಿಯೊಂದನ್ನು. ಹಾಗೆ ನೋಡಿ, ಎಂಟೂವರೆ ಪ್ಲಸ್ ನೋಡಿ ಎಂಟೂವರೆ ಪ್ಲಸ್ ಒಂದು ಇಂಚು ಬ್ಯಾಕ್ ಡಾಟ್ಸಿಗೋಸ್ಕರ, ಒಂದೂವರೆ ಇಂಚು ಒಳಗಡೆ ಮಾರ್ ಮಾರ್ಜಿನ್ನು. ಗೊತ್ತಾಯ್ತಲ್ವಾ? ನೋಡಿ, ಎಂಟೂವರೆ ಪ್ಲಸ್ ಒಂದು ಒಂಬತ್ತುವರೆ. ನಾನು ಇವಾಗ ಚೆಸ್ಟಿಗೆ ಒಂಬತ್ತು ಮುಕ್ಕಾಲು ತೊಗೊತಾ ಇದ್ದೀನಿ.
ನೋಡಿ, ಒಂಬತ್ತು ಮುಕ್ಕಾಲು. ನೋಡಿದ್ರಲ್ವಾ? ತುಂಬ ಜನ ಕೇಳ್ತಾ ಇದ್ದೀರಾ, ನೋಡ್ಕೊತಾ ಬನ್ನಿ ಕ್ಲೀನಾಗಿ. ನಾರ್ಮಲ್ಲು ಕಾಟನ್ ಬ್ಲೌಸು, ಇದು ಪಾಲಿಸ್ಟರ್ ಬಟ್ಟೆ, ಇದಕ್ಕೆ ಯಾವುದೇ ರೀತಿ ಲೈನಿಂಗ್ ಹಾಕಿರೋದಿಲ್ಲ. ಓಕೆ, ನೋಡಿ, ಇದು ಕೂಡ ಡೈರೆಕ್ಟ್ ಸ್ಟ್ರೈಟಾಗಿ ಗೆರೆ ಹಾಕ್ಕೋಬೇಕಾಗತ್ತೆ. ನೋಡಿ, ಗೆರೆ ಹಾಕ್ಕೊಂಡಿದ್ದೀನಲ್ವಾ, ಈ ರೀತಿ ಸ್ಟ್ರೈಟಾಗಿ ಬರಲಿ. ಈಗ ನೋಡಿ, ಇಲ್ಲಿ ರೌಂಡ್ ಶೇಪು ಶೇಪ್ ತಕ್ಕೋಬೇಕಾಗತ್ತೆ. ಆರ್ಮಲ್ ಶೇಪ್ ತಕ್ಕೊಳೋದು ಯಾವ ರೀತಿ ಅನ್ನೋದನ್ನು ನೋಡಿ, ಈ ರೀತಿ ಆರ್ಮಲ್ ಶೇಪ್ ತಗೋಬೇಕಾಗತ್ತೆ. ಓಕೆ, ಆರ್ಮಲ್ ಶೇಪ್ ತಗೊಂಡಿದ್ದೀನಿ ನೋಡಿ. ಈಗ ಆರ್ಮಲ್ ಶೇಪ್ ತಕ್ಕೊಂಡಾದಮೇಲೆ ನೋಡಿ ಈ ರೀತಿ ಚೆಕ್ ಮಾಡ್ಕೋಬೇಕಾಗತ್ತೆ ಎಷ್ಟು ಬರುತ್ತೆ ಅಂತೇಳಿ. ನೋಡಿ, ಎಂಟು ಇಂಚು ಆರ್ಮಲ್ ರೌಂಡ್ ಬಂದಿದೆ, ಐದು ಕಾಲು ಇಂಚು, ಐದು ಕಾಲು ಇಂಚು ಅದು. ಓಕೆ, ಐದೂವರೆ ಅಂತ ಆಗಿದೆ, ನೋಡ್ಕೊಳ್ಳಿ ಅದನ್ನು, ಐದು ಕಾಲು ಇಂಚು. ನೋಡಿ, ಬ್ಯಾಕ್ ಡೀಪು ನಾರ್ಮಲ್ ಬ್ಲೌಸಲ್ಲಿ ಏನಿದೆಯೋ ಅದೇ ಡೌನಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಡೌನ್ ಕೂಡ ನಿಮಗೆ ಇದರಲ್ಲಿ ನೋಡಿ ಈ ರೀತಿ ಸ್ಕ್ವಯರಾಗಿ ಮಾಡಿಕೊಂಡು ಈ ರೀತಿ ಶೇಪ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಕರೆಕ್ಟಾಗಿ ನಿಮಗೆ ರೆಡಿ ಕಟಿಂಗ್ ಸಿಗತ್ತೆ, ಯಾವುದೇ ರೀತಿ ಎಕ್ಸ್ಟ್ರಾ ಬಟ್ಟೆ ಆಗಲಿ ಎಕ್ಸ್ಟ್ರಾ ಕಟಿಂಗ್ ಆಗಲಿ ಇರೋದಿಲ್ಲ. ಆದ್ದರಿಂದ ನೀವು ಕಟಿಂಗ್ ಮಾಡ್ಕೊಳುವಾಗ ಎರಡೆರಡು ಸತಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಂಡು ಹೋಗಿ, ಆವಾಗ ನಿಮಗೆ ಯಾವುದೇ ರೀತಿ ವ್ಯತ್ಯಾಸ ಬರೋದಿಲ್ಲ. ಓಕೆ, ನೋಡಿ, ಇವಾಗ ನೆಕ್ಕನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ನೆಕ್ಕಿಂದ ಕಟಿಂಗ್ ಶುರು ಮಾಡಿದ್ದೀನಿ. ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಹಾಗೆ ಫ್ರೆಂಡ್, ಯಾರ್ಯಾರು ವೀಡಿಯೋನ ಹಾಗೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ವೀಡಿಯೋನ ಇಷ್ಟ ಆದಲ್ಲಿ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಜಾಯಿನ್ ಬಟನ್ ಕೂಡ ತಗೋಬೋದು, ಇಲ್ಲಾಂದರೆ ಸ್ಟಿಕ್ಕರ್ಗಳು ಸ್ಟಿಕ್ಕರ್ ಕೂಡ ಇರುತ್ತೆ, ಸ್ಟಿಕ್ಕರ್ಗಳ ಕೂಡ ನೀವು ತಗೋಬೋದು, ನೋಡ್ಕೊಳ್ಳಿ. ಓಕೆ, ನಮ್ಗೆ ಇಷ್ಟ ವಿಡಿಯೋ ಇಷ್ಟ ಆಗಿದೆಯಪ್ಪ, ನೀವು ಮಾಡಿರೋ ಕೆಲಸದಲ್ಲಿ ನಮಗೆ ತುಂಬ ತೃಪ್ತಿಯಾಗಿದೆ ಅನ್ನೋರು ನೋಡಿ, ನೀವು ಕೂಡ ಇಲ್ಲಿ ಜಾಯಿನ್ ಬಟನ್ ತೊಗೊಳ್ಬೋದು. ಜಾಯಿನ್ ಬಟನ್ ತೊಗೊಂಡು ನಮಗೂ ಕೂಡ ಹೆಲ್ಪ್ ಮಾಡ್ಬೋದು. ಓಕೆ, ನೋಡಿದ್ರಲ್ಲ, ನೋಡಿ ನಾನಿವಾಗ ಕ್ಲೀನಾಗಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಭಾಗ ಪೂರ್ತಿ ಕ್ಲೀನಾಗಿದೆ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಓಕೆ, ನೋಡಿ ಎಂಟು ಇಂಚು ಟೋಟಲ್ಲು ಆರ್ಮಲ್ ರೌಂಡ್ ಬಂದಿದೆ, ಒಂಬತ್ತು ಮುಕ್ಕಾಲು. ಓಕೆ, ಒಂದೂವರೆ ಇಂಚು ಎಕ್ಸ್ಟ್ರಾ. ನೋಡಿದ್ರಲ್ಲ, ಪ್ರತಿಯೊಂದು ಕೂಡ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೋಡ್ಕೊತಾ ಬನ್ನಿ. ನೋಡಿ ಈ ರೀತಿ ಬಂದಿದೆ. ಓಕೆ, ಗೊತ್ತಾಯ್ತಲ್ವಾ? ನೋಡಿ ಬ್ಯಾಕ್ ಸೈಡು ಪೂರ್ತಿ ರೆಡಿಯಾಗಿದೆ. ಬ್ಯಾಕು ಪೂರ್ತಿ ರೆಡಿ ಮಾಡಿದ್ದೀನಿ. ನೋಡಿ ನೆಕ್ ಡೀಪ್ ಕೂಡ ಬರಿತಾ ಇದ್ದೀನಿ, ಒಂಬತ್ತು ಇಂಚು ಡೀಪ್ ಇದೆ. ಇದು ನಾರ್ಮಲ್ ಬ್ಲೌಸು, ಇದರಲ್ಲಿ ಯಾವುದೇ ರೀತಿ ಲೈನಿಂಗ್ ಇರೋದಿಲ್ಲ, ವಿತೌಟ್ ಲೈನಿಂಗು, ವಿತ್ ಲೈನಿಂಗ್ ಅಲ್ಲ. ಓಕೆ, ಗೊತ್ತಾಯ್ತಲ್ವಾ?
ನೋಡಿ ಇವಾಗ ಬ್ಯಾಕ್ ಆಗಿದೆ. ಇವಾಗ ಫ್ರಂಟಿಗೆ ಬಟ್ಟೆ ಈ ರೀತಿ ಹಾಕ್ಕೊತಾ ಇದ್ದೀನಿ. ನೋಡಿ, ಅಂಚು ಪೀಸನ್ನು ಕರೆಕ್ಟಾಗಿ ಎಲ್ಲ ಪೀಸುಗಳು ಲೆವೆಲಾಗಿ ಇಟ್ಕೊಳ್ಳಿ. ಒಟ್ಟಿಗೆ ನಾನು ತ್ರೀ ಬ್ಲೌಸಸ್ಸನ್ನು ಕಟ್ ಮಾಡ್ತಾ ಇದ್ದೀನಿ. ಆದ್ದರಿಂದ ನೀವು ಪ್ರತಿಯೊಂದನ್ನು ನಿಧಾನವಾಗಿ ನೋಡ್ಕೊಳ್ತಾ ಬನ್ನಿ. ನೋಡಿದ್ರಲ್ವ, ನೋಡಿ ಈ ರೀತಿ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇದು ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಬಟ್ಟೆ ಹೆಚ್ಚು ಕಮ್ಮಿ ಆಗಿಬಿಡತ್ತೆ. ಆದ್ದರಿಂದ ಪ್ರತಿಯೊಂದನ್ನು ನೀವು ನೋಡ್ಕೊಳ್ತಾ ಕಟ್ ಮಾಡ್ಕೊ ಲೆವೆಲ್ ಮಾಡಿಕೊಂಡು ಆಮೇಲೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಗೊತ್ತಾಯ್ತಲ್ವಾ? ಯಾರ್ಯಾರು ಕಾಟನ್ ಬ್ಲೌಸ್ಗಳನ್ನು ಕಟ್ ಮಾಡೋಕ್ಕೆ ಅಂತಿದ್ದೀರೋ ಅಂಥವ್ರು ಈ ವಿಡಿಯೋನ ನೋಡಿ, ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿ, ಪ್ರತಿಯೊಂದು ಕ್ಲಾತನ್ನು ಈ ರೀತಿ ಲೆವೆಲ್ ಮಾಡ್ಕೋಬೇಕಾಗತ್ತೆ. ಗೊತ್ತಾಯ್ತಲ್ವಾ? ನೋಡಿ, ಈ ರೀತಿ ಎಲ್ಲ ಲೆವೆಲ್ ಮಾಡಿಕೊಂಡು ಕ್ಲಾತನ್ನು ಕ್ಲೀನಾಗಿ ನೋಡಿ ಹಾಫ್ ಇಂಚು ಮಾರ್ಜಿನಿಗೊಂದು ಗೆರೆ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಸೈಡಲ್ಲಿ ಉಕ್ಸ್ ಪಟ್ಟಿ ಮತ್ತು ದಾರದ ಪಟ್ಟಿ ಬರುತ್ತಲ್ವ, ಅದಕ್ಕೋಸ್ಕರ ನಾನು ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ನೋಡಿ ಈ ರೀತಿ ಲೆವೆಲಾಗಿ ಇಟ್ಕೊಂಡು, ಇದು ನೋಡಿ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇಲ್ಲಿ ನೋಡಿ ಈ ಸೈಡಲ್ಲಿ ಒಂದು ಇಂಚ್ ಮೇಲ್ಗಡೆ ತಗೋಬೇಕು, ಒಳಭಾಗದಲ್ಲಿ ಅರ್ಧ ಅರ್ಧ ಇಂಚು ತಗೋಬೇಕು. ನೋಡಿ ಶೋಲ್ಡರಲ್ಲಿ ಎರಡು ಭಾಗದಲ್ಲೂ ನಾನು ಒಳಗಡೆ ಅರ್ಧ ಇಂಚು ತೊಗೊಂಡಿದ್ದೀನಿ. ನೋಡಿ ಎರಡು ಇಂಚು, ಓಕೆ, ಮೂರು ಇಂಚು ಶೋಲ್ಡರು, ಆರ್ಮಲ್ ಡೌನು ನೋಡಿ ಒಂದೂವರೆ ಇಂಚು. ನೋಡಿ ಅಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಮೇಲ್ಗಡೆ. ಇಲ್ಲಿ ನೋಡಿ ಇಲ್ಲಿ ಹೀಗೆ ಸ್ಕೇಲ್ ಇಟ್ಕೊಂಡು ಈ ರೀತಿ ಅರ್ಧ ಇಂಚು ಶೇಪ್ ತಕ್ಕೋಬೇಕಾಗತ್ತೆ. ಶೇಪ್ ತಗೊಂಡಾಗ ನಿಮಗೆ ಫ್ರಂಟು ಆರ್ಮಲ್ ಶೇಪು ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಈ ರೀತಿ ಮಾಡ್ಕೊಳ್ಳಿ. ಮಾಡ್ಕೊಳೋದ್ರಿಂದ ನಿಮಗೆ ಆರ್ಮಲ್ ಶೇಪ್ ಕೂಡ ಕ್ಲೀನಾಗಿರುತ್ತೆ. ಗೊತ್ತಾಯ್ತಲ್ವಾ? ನೋಡಿ ಇವಾಗ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ನೋಡಿ ಎರಡು ಇಂಚ್ ಮೇಲ್ಗಡೆ ನಾನಿಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ front length. Okay, front length ಈಗ ಬ್ಯಾಕ್ ಲೆಂತು ಹದಿಮೂರುವರೆ ಇತ್ತಲ್ವ, ಅದರಲ್ಲಿ ಎರಡು ಇಂಚು ಲೆಂತನ್ನ ಲೆಸ್ ಮಾಡಿಕೊಂಡಾಗ ನಿಮಗೆ ಕರೆಕ್ಟಾಗಿ ಇವಾಗ ಟೋಟಲ್ ಲೆಂತ್ ಫ್ರಂಟ್ ಲೆಂತ್ ಬಂದುಬಿಟ್ಟು ನಿಮಗೆ ಹದಿನೈದು ಒಂದು ಹದಿಮೂರು ಒಂದು ಅರ್ಧ ಇಂಚು ಮಾರ್ಜಿನ್ನು ಹದಿನಾಲ್ಕು ಇಂಚು ಇದೆ. ಹದಿನಾಲ್ಕರಲ್ಲಿ ಎರಡು ಹೋದರೆ ನಿಮಗೆ ಕರೆಕ್ಟಾಗಿ ಹನ್ನೆರಡು ಇಂಚು ಲೆಂತ್ ಬರುತ್ತೆ. ಓಕೆ, ಗೊತ್ತಾಯ್ತಲ್ವಾ ಫ್ರಂಟಿಂದ ಲೆಂತ್ ಎಷ್ಟು ಅಂತೇಳಿ. ಫ್ರಂಟ್ ಲೆಂತ್ ಬಂದುಬಿಟ್ಟು ಹನ್ನೆರಡು ಇಂಚಿದೆ. ನೋಡಿ ಈ ರೀತಿ ನಾನಿವಾಗ ಪ್ರತಿಯೊಂದು ಕೂಡ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಫ್ರಂಟು ಡೀಪ್ ಬಂದುಬಿಟ್ಟು ಸೆವೆನ್ ಇಂಚಿದೆ. ಇಲ್ಲಿ ನೋಡಿ ಈ ಸೈಡಲ್ಲಿ ಈ ಸೈಡ್ ಎರಡು ಸೈಡಲ್ಲಿ ಒಂದೊಂದು ಇಂಚು ಮೇಲ್ಗಡೆ ನಾನು ಕ್ರಾಸ್ ತಗೊತಾ ಇದ್ದೀನಿ. ನಾಲ್ಕು ಇಂಚು ಸೆಂಟ್ರ್ ಪಾಯಿಂಟ್ ತಗೊತಾ ಇದ್ದೀನಿ. ಫ್ರಂಟ್ ಫ್ರಂಟ್ ಡಾಟ್ಸ್ ಬರುತ್ತಲ್ವ, ಅದು ಸೆಂಟ್ರ್ ಪಾಯಿಂಟು ನಾಲ್ಕು ಇಂಚ್ ತಗೊತಾ ಇದ್ದೀನಿ. ನಾಲ್ಕು ಇಂಚ್ ತಗೊಂಡು ನೋಡಿ ನಾರ್ಮಲ್ಲು ರೌಂಡ್ ಬಂದುಬಿಟ್ಟು ಎಂಟು ಇಂಚ್ ಬಂದಿತ್ತಲ್ವ, ಇದು ಇವಾಗ ನನಗೆ ಒಂಬತ್ತು ಇಂಚ್ ಬರಬೇಕಾಗತ್ತೆ. ಟೋಟಲ್ಲು ಒಂಬತ್ತುವರೆ ಬರಬೇಕು, ಒಂಬತ್ತು ಮುಕ್ಕಾಲು ಬಂದಿದೆ. ಓಕೆ, ಅರ್ಧ ಇಂಚು ಮಾರ್ಜಿನ್ ಹೋಗುತ್ತಲ್ವಾ, ಒಂಬತ್ತು ಕಾಲು ಬಂದಿದೆ ನೋಡಿ. ಓಕೆ, ಒಂಬತ್ತು ಕಾಲು ಟೋಟಲಾಗಿ ಬಂದಿರೋದು, ಗೊತ್ತಾಯ್ತಲ್ವ? ನೋಡಿ ಇಲ್ಲಿ ಒಂದು ಕಾಲು ಇಂಚು ಒಂದು ಕಾಲು ಇಂಚು ಫ್ರಂಟು ಡಾಟ್ಸಿಗೋಸ್ಕರ ಇದು ಮಾಡ್ಕೋಬೇಕು. ನೋಡಿ ಡಾಟ್ಸಿಂದ ಸ್ಟ್ರೈಟಾಗಿ ಈ ರೀತಿ ಗೆರೆ ಹಾಕ್ಕೊಳ್ಳಿ. ಗೆರೆ ಹಾಕ್ಕೊಂಡು ನೋಡಿ ಇಲ್ಲಿ ಶೇಪು ಒಂದು ಇಂಚು, ಈ ಸೈಡಲ್ಲೂ ಕೂಡ ಒಂದು ಇಂಚು ಶೇಪ್ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರಂಟು ಕ್ಲೀನಾಗಿ ನಾನೆಲ್ಲ ಶೇಪ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಇಟ್ಟಾಗ ಕರೆಕ್ಟಾಗಿ ಬರಬೇಕು. ಫ್ರಂಟು ಆರ್ಮಲ್ ಶೇಪಿಂದ ಹಿಡಿದು ಇಲ್ಲಿ ಸೆಂಟ್ರ್ ಶೇಪ್ವರೆಗೂ ಸ್ಟ್ರೈಟಾಗಿ ಬರಬೇಕಾಗತ್ತೆ. ನೀಟಾಗಿ ನೋಡ್ಕೊಳ್ಳಿ. ನೋಡಿ ಒಂಬತ್ತು ಮುಕ್ಕಾಲು, ಗೊತ್ತಾಯ್ತಲ್ವಾ? ಎಂಟೂವರೆ ಪ್ಲಸ್ ಒಂದು ಇಂಚು ಒಂಬತ್ತುವರೆ, ಒಂಬತ್ತು ಕಾಲು ಇಂಚು ಬಂದಿದೆ ನೋಡಿ, ಗೊತ್ತಾಯ್ತಲ್ವಾ? ಒಂಬತ್ತು ಕಾಲು ಇಂಚು ಚೆಸ್ಟ್ ಮೆಜರ್ಮೆಂಟ್ ಬ್ಯಾಕಲ್ಲಿ ಏನು ತೊಗೊಂಡಿರ್ತೀನೋ ಅದನ್ನೇ ಫುಲ್ ಮೆಜರ್ಮೆಂಟನ್ನು ಇಲ್ಲಿ ಫ್ರಂಟಿಗೆ ಬರಬೇಕಾಗತ್ತೆ. ನೋಡಿ ಇವಾಗ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ನೆಕ್ ಡೀಪ್ ಬಂದುಬಿಟ್ಟು ಸೆವೆನ್ ಇಂಚಿದೆ. ನೆಕ್ ಬ್ರ್ಯಾಡ್ ಬಂದುಬಿಟ್ಟು ಎರಡು ಇಂಚು ಎರಡು ಕಾಲು ಇಂಚು ಬರುತ್ತೆ. ಅರ್ಧ ಇಂಚ್ ಮಾರ್ಜಿನು ಕೂಡ ಸೇರಿಸಿದ್ರೆ ನಿಮಗೆ ಎರಡು ಮುಕ್ಕಾಲು ಇಂಚ್ ಬರುತ್ತೆ, ಗೊತ್ತಾಯ್ತಲ್ವಾ? ನೋಡಿ ಈ ರೀತಿ ಕ್ಲೀನಾಗಿ ನಾನು ಇವಾಗ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರಂಟ್ ಭಾಗ ಪೂರ್ತಿ ಕಟಿಂಗ್ ಆಗಿದೆ. ನೋಡಿ ಇದು normal without lining, with lining ಅಲ್ಲ. ಓಕೆ, ಇದು ಪಾಲಿಸ್ಟರ್ ಬಟ್ಟೆಯಲ್ಲಿ ನಾನು ಕಟಿಂಗ್ ಮಾಡ್ತಾ ಇರೋಂಥದ್ದು. ಟೂ ಬೈ ಟೂ ಪಾಲಿಸ್ಟರ್ ಕಾ ಕ್ಯೂನಿ ಅಂತ ಬರುತ್ತೆ, ಆ ಬಟ್ಟೆನ ನಾನು ಇವಾಗ ಕಟಿಂಗ್ ಮಾಡ್ತಾ ಇದ್ದೀನಿ. ನಿಮಗೆ ಪಾಲಿಸ್ಟರ್ ಬ್ಲೌಸ್ ಏನಾದ್ರು ಸ್ಟಿಚಿಂಗ್ ಮಾಡಿಸ್ಬೇಕು ಅಂದರೆ ಪಾಲಿಸ್ಟರ್ ಕ್ಯೂನಿ ಅಂತ ಬರುತ್ತೆ, ಅದನ್ನು ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಬಟ್ಟೆ. ಓಕೆ, ನೋಡಿ ಫ್ರಂಟ್ ಭಾಗ ಪೂರ್ತಿ ಕಟಿಂಗ್ ಮಾಡ್ಕೊಂಡಿದ್ದೀನಿ, ಗೊತ್ತಾಗತ್ತಲ್ವ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಏನು ಅನ್ನೋದನ್ನು ಪೂರ್ತಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನೋಡಿ ಕ್ರಾಸ್ ಪಟ್ಟಿ ಬೆಲ್ಟ್ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ ಇವಾಗ ಫ್ರಂಟ್ ಭಾಗನ ತೊಗೊಂಡು ನೋಡಿ ಇಲ್ಲಿಂದ ಇಲ್ಲಿ ಹೇಗಿರುತ್ತಲ್ವ ಅದನ್ನು ಕರೆಕ್ಟಾಗಿ ನಾನು ಒಂದು ಕಾಲು ಇಂಚು ಒಂದು ಕಾಲು ಇಂಚು ಇರೋದನ್ನು ಕರೆಕ್ಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕಾಗತ್ತೆ. ಒಂದು ಫೋಲ್ಡಿಂಗ್ ಮಾಡಿಕೊಂಡು ನೋಡಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ತುಂಬ ಈಜಿ ಅಂದರೆ ಇದು ತುಂಬ ಈಜಿ ಆಗುತ್ತೆ. ನೀವು ಯಾವುದೇ ರೀತಿ ಮತ್ತೆ ಸ್ಕೇಲಲ್ಲಿ ಇದರಲ್ಲಿ ಮಾರ್ಕ್ ಮಾಡೋಂಥದ್ದು ಇರೋದಿಲ್ಲ. ನೋಡ್ಕೊಳ್ಳಿ ಇಲ್ಲಿ ಈ ರೀತಿ ಶೇಪ್ ತಕ್ಕೊಳ್ಳಿ. ಶೇಪ್ ತಕ್ಕೊಂಡು ಏನು ಫ್ರಂಟ್ ಭಾಗ ಇಟ್ಕೊಂಡಿದ್ದೀನೋ ಅದಕ್ಕೆ ಲೆವೆಲಾಗಿ ಈ ರೀತಿ ಇಟ್ಕೊಂಡು ಗೇರೆ ಹಾಕ್ಕೊಬಿಟ್ರೆ ನಿಮಗೆ ಕ್ರಾಸ್ ಪಟ್ಟಿ ಬೆಲ್ಟು ಕಟಿಂಗ್ ಆಗಿಬಿಡುತ್ತೆ. ನೋಡಿ ಎಷ್ಟು ಈಜಿ ಆಯ್ತಲ್ವಾ. ಈಗ ನೋಡಿ ಕ್ರಾಸ್ ಪಟ್ಟಿ ಬೆಲ್ಟ್ ಎಷ್ಟು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ಅನ್ನೋದು ಗೊತ್ತಾಯ್ತಲ್ವಾ. ಒಂಬತ್ತು ಕಾಲು ನೋಡಿ, ಈಗ ಈ ರೀತಿ ತಗೊಂಡಾಗ ಒಂದು ಇಂಚು ಎಕ್ಸ್ಟ್ರಾ ಬರಬೇಕಾಗತ್ತೆ. ನೋಡಿ, ಒಂದು ಇಂಚ್ ಇದೆ ಅಲ್ವಾ, ಇಲ್ಲಿ ಒಂದು ಇಂಚ್ಗಿಂತ ಜಾಸ್ತಿನೇ ಇದೆ, ತೊಂದರೆ ಇಲ್ಲ. ಇವಾಗ ಕಟಿಂಗ್ ಮಾಡ್ಕೊಳ್ಳಿ. ನೀವು ಫ್ರಂಟು ಬ್ಯಾಕು ಲೆವೆಲ್ ಇಟ್ಟಾಗ ಫ್ರಂಟ್ ಭಾಗ ಎರಡು ಇಂಚ್ ಒಂದು ಇಂಚು ಎಕ್ಸ್ಟ್ರಾ ಬರಬೇಕಾಗತ್ತೆ. ಇದನ್ನು ನೀಟಾಗಿ ನೋಡ್ಕೊಳ್ಳಿ. ಈ ರೀತಿ ನಾನು ಏನಿದೆಯೋ ಅದೇ ರೀತಿ ಮಾರ್ಕ್ ಮಾಡಿದ್ದೀನೋ ಅದೇ ರೀತಿ ಕ್ರಾಸ್ ಪಟ್ಟಿ ಬೆಲ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬ ಜನಿಗೆ ಕ್ರಾಸ್ ಪಟ್ಟಿ ಬೆಲ್ಟ್ ಕಟಿಂಗ್ ಮಾಡೋದು ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ನೋಡಿ, ಕ್ರಾಸ್ ಪಟ್ಟಿ ಬೆಲ್ಟ್ ಇದೇ ರೀತಿ ಕ್ರಾಸ್ ಇದ್ದರೆ ಇದ್ದಷ್ಟು ಬ್ಲೌಸು ನೀಟಾಗಿ ಕೂರತ್ತೆ, ಬ್ಲೌಸಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಓಕೆ, ಇವಾಗ ನೋಡಿ ಈ ರೀತಿ ಬ್ಯಾಕ್ ಭಾಗನ ತೊಗೊಂಡಿದ್ದೀನಿ ಫಸ್ಟು. ನೋಡಿ, ಬ್ಯಾಕ್ ಭಾಗ ಅಲ್ವಾ ಇದು. ಈಗ ಅದ್ರ ಮೇಲ್ಗಡೆ ಫ್ರಂಟ್ ಭಾಗ ಇಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಅರ್ಧ ಇಂಚು ಫ್ರಂಟಿಗೂ ಬ್ಯಾಕಿಗೂ ಅರ್ಧ ಇಂಚು ಮೇಲ್ಗಡೆ ಇದೆ ಅಲ್ವಾ, ಅಲ್ಲಿ ಅರ್ಧ ಇಂಚು ಡಿಫ್ರೆನ್ಸ್ ಇಡ್ತಿದ್ದೀನಿ. ನೋಡಿ, ಇಲ್ಲಿ ಲೆವೆಲ್ ಇರಲಿ, ಇಲ್ಲಿ ನೋಡಿ ಅರ್ಧ ಇಂಚು ಡಿಫ್ರೆಂಟ್ ಬರಬೇಕು, ಇಲ್ಲಿ ಲೆವೆಲ್ ಇರಬೇಕು. ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ನೋಡಿ, ಕರೆಕ್ಟಾಗಿ ಅರ್ಧ ಇಂಚು ನೋಡಿ ಇಲ್ಲಿ ಲೆವೆಲ್ಲು, ಇಲ್ಲಿ ನೋಡಿ ಈ ರೀತಿ ಇಟ್ಕೊಂಡು ಇವಾಗ ನಾನು ಕ್ರಾಸ್ ಪಟ್ಟಿ ಬೆಲ್ಟ್ ನೋಡಿ ಫ್ರಂಟಿಗೂ ಬ್ಯಾಕಿಗೂ ಇಟ್ಟಾಗ ಕ್ರಾಸ್ ಪಟ್ಟಿ ಬೆಲ್ಟಲ್ಲಿ ಈ ರೀತಿ ನೋಡಿ ಸಮವಾಗಿ ಇಟ್ಕೊತೀನಿ. ಕ್ರಾಸ್ ಪಟ್ಟಿ ಬೆಲ್ಟ್ಗಳು ಒಂದೇ ರೀತಿ ಮೂರು ಒಟ್ಟಿಗೆ ಕಟ್ ಮಾಡಿರೋದ್ರಿಂದ ಯಾವುದೂ ಡಿಫ್ರೆಂಟ್ ಆಗದೆ ಇರೋ ರೀತಿಯಲ್ಲಿ ನೋಡಿ ಇಲ್ಲಿ ಅರ್ಧ ಇಂಚ್ ಮಾರ್ಜಿನ್ನು ಬರೋ ರೀತಿಯಲ್ಲಿ ಇಟ್ಕೊಂಡು ನೋಡಿ ಒಂದು ಇಂಚ್ ಬಟ್ಟೆ ನಮಗೆ ಎಕ್ಸ್ಟ್ರಾ ಬೇಕಲ್ವ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನೋಡಿ ಆಯ್ತಲ್ವಾ, ಇವಾಗ ಮಾರ್ಕಿಂಗ್ ಆಗಿದೆ. ನನಗೆ ಬೇಕಾಗಿರೋದು ಇಲ್ಲಿ ಒಂದು ಇಂಚ್ ಅಲ್ವ, ಒಂದು ಇಂಚ್ಗಿಂತ ಜಾಸ್ತಿ ಇರೋಂಥ ಬಟ್ಟೆನ ನಾನು ಇವಾಗ ಕಟಿಂಗ್ ಮಾಡ್ತೀನಿ. ನೋಡಿ, ನಮಗೆ ಮಾರ್ಕ್ ಮಾಡಿದ್ದೀನಲ್ಲ, ಮಾರ್ಕಿಂದ ಒಂದು ಇಂಚ್ ಇರಬೇಕು. ನೋಡಿ, ಇವಾಗ ಒಂದು ಇಂಚ್ಗಿಂತ ಜಾಸ್ತಿ ಇರೋದನ್ನು ಕಟ್ ಮಾಡಿ ಲೆವೆಲಾಗಿ ನಾನು ಇವಾಗ ಒಂದು ಇಂಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಟಾಗ ಇಲ್ಲಿ ನೋಡಿ ಕರೆಕ್ಟಾಗಿ ಒಂದು ಇಂಚು ಬರಬೇಕಾಗತ್ತೆ. ಓಕೆ, ಗೊತ್ತಾಯ್ತಲ್ವ, ಆ ಗೆರೆಯಿಂದ ಕೆಳಗಡೆ ಒಂದು ಇಂಚು ಇರಬೇಕಾಗತ್ತೆ. ಇವಾಗ ನೋಡಿ ಈ ರೀತಿ ಇಟ್ಟಾಗ ನಾವು ಸ್ಟಿಚಿಂಗ್ ಎಲ್ಲ ಆಗಿ ರೆಡಿ ಆಗುತ್ತೆ ಕರೆಕ್ಟಾಗಿ. ಈಗ ನೋಡಿ ಫ್ರಂಟು ಬ್ಯಾಕು ಕ್ರಾಸ್ ಪಟ್ಟಿ ಬೆಲ್ಟು ಕಟಿಂಗ್ ಆಗಿದೆ. ಇವಾಗ ನೋಡಿ ನಾನು ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನು ಈ ಮುಂದಿನ ವೀಡಿಯೋ ಇದರಲ್ಲೇ ತೋರಿಸ್ತಾ ಇದ್ದೀನಿ, ನೋಡ್ಕೊತಾ ಬನ್ನಿ. ಪ್ರತಿಯೊಂದನ್ನು ಕೂಡ ನಾವು ಯಾವ ರೀತಿ ಕಟಿಂಗ್ ಮಾಡಿದ್ದೀವಿ ಏನು ಅನ್ನೋದನ್ನು ಕ್ಲೀನಾಗಿ ವೀಡಿಯೋನ ವಾಚ್ ಮಾಡಿ ನಂತರ ನೀವು ಬ್ಲೌಸ್ ಕಟಿಂಗ್ ಮಾಡಬೇಕಾಗತ್ತೆ. ಕೆಲವರು ಏನು ಮಾಡ್ತೀರಾ ಅಂದರೆ ಅರ್ಧ ಬರ್ಧ ನೋಡಿಕೊಂಡು ಬಟ್ಟೆ ಫೋಲ್ಡ್ ಹಾಕೋದು ಗೊತ್ತಿರಲ್ಲ, ಪ್ರತಿಯೊಂದನ್ನು ನೋಡಿಕೊಂಡೆ ಕಟಿಂಗ್ ಮಾಡೋಕೆ ಹೋಗ್ತೀರಾ. ಆಮೇಲೆ ನಮಗೆ ಟೈಲರಿಂಗ್ ಸವಾಸ ಬೇಡಪ್ಪ ಅಂತೀರಾ. ಮತ್ತು ಮತ್ತೊಂದೇನಪ್ಪ ಅಂದರೆ ನಿಮಗೆ ಹೇಳೋಕ್ಕೆ ಇಷ್ಟಪಡೋದೇನಪ್ಪ ಅಂದರೆ ಸಾಲ ಮಾತ್ರ ಯಾರಿಗೂ ಕೊಡಬೇಡಿ. ಸಾಲ ಕೊಟ್ಟ ಮೇಲೆ ಏನಂತಾರೆ ಅಂದರೆ ಕಸ್ಟಮರು, ಏ ನೀವು ಹೊಲ್ದಿದ್ದ ಬ್ಲೌಸೇ ಸರಿ ಇಲ್ಲ, ಹಾಗಾಗಿದೆ ಹಿಂಗಾಗಿದೆ, ದುಡ್ಡು ಕೊಡಬೇಕಾಗಿರುತ್ತಲ್ವ ನಿಮಗೆ. ಆ ಟೈಮಲ್ಲಿ ಏನು ಮಾಡ್ತಾರೆ, ನೀವು ಹೊಲ್ದಿದ್ದ ಬ್ಲೌಸೇ ಸರಿ ಇಲ್ಲ, ನೀವು ಕಟಿಂಗೇ ಮಾಡಿಲ್ಲ ಸರಿಯಾಗಿ, ಸ್ಟಿಚಿಂಗೇ ಮಾಡಿಲ್ಲ ಸರಿಯಾಗಿ ಅಂತಾರೆ. ಅದೇ ಮೊದಲೇ ನಿಮಗೆ ಬ್ಲೌಸಿಗೆ ದುಡ್ಡು ಕೊಟ್ಟು ತೊಗೊಂಡೋಗಿದ್ರೆ ಆ ಥರ ಯಾವುದೇ ರೀತಿಯ ಮಾತುಗಳು ಕೂಡ ಬರೋದಿಲ್ಲ. ಆದ್ದರಿಂದ ನೋಡಿ ಎಷ್ಟೋ ಜನ ಟೈಲರಿಂಗ್ ಕ್ಲಾಸ್ ಟೈಲರಿಂಗನ್ನು ಬಿಟ್ಟಿದ್ದಾರೆ. ಯಾಕೆ ಅಂದರೆ ಇದೇ ರೀತಿ ಸಾಲ ಕೊಟ್ಕೊಂಡು ಸಾಲ ಕೊಟ್ಟು ಕೇಳೋಕೆ ಹೋದರೆ ನೀವು ಹೊಲ್ದಿದ್ದ ಬಟ್ಟೆನೇ ಸರಿ ಇಲ್ಲ ಅಂತೇಳಿ ನಿಮಗೇನೆ ಜೋರು ಮಾಡಿ ಕಳಿಸ್ತಾರೆ. ಆದ್ದರಿಂದ ಯಾರಿಗೂ ಕೂಡ ಸಾಲ ಕೊಡಬೇಡಿ. ಪ್ರತಿಯೊಂದು ಇದರಲ್ಲೂ ಕೂಡ ಪ್ರತಿಯೊಂದು ವಿಚಿತ್ರ ವಿಚಿತ್ರವಾದ ಕಸ್ಟಮರ್ಗಳು ಬರ್ತಾನೆ ಇರ್ತಾರೆ. ಆದ್ದರಿಂದ ಯಾರಿಗಾದರೂ ನೀವು ಸಾಲ ಕೊಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಓಕೆ, ಈಗ ನೋಡಿ ಲೆಂತನ್ನು ತಗೊತಾ ಇದ್ದೀನಿ.
ಬ್ಲೌಸು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಭಾಗದಲ್ಲೂ ಕೂಡ ಫೋಲ್ಡಿಂಗಿಗೆ ಒಂದೂವರೆ ಇಂಚ್ ತೊಗೊಂಡಿದ್ದೀನಿ. ಮೇಲೆ ನೋಡಿ ಬ್ಲೌಸ್ ಲೆಂತ್ ಏನಿದೆಯೋ ಲೆಂತನ್ನು ಇದು ಮಾಡಿದ್ದೀನಿ, ಹತ್ತೂವರೆ ಲೆಂತ್ ತೊಗೊಂಡಿದ್ದೀನಿ. ರೌಂಡ್ ಬಂದುಬಿಟ್ಟು ಹನ್ನೊಂದುವರೆ ಇದೆ ನೋಡಿ. ಇದು ಸ್ಲೀವ್ಸ್ ರೌಂಡು ಹನ್ನೊಂದುವರೆ ನೋಡಿದ್ರಲ್ವ. ಅದಕ್ಕೋಸ್ಕರ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಒಂದಲ್ಲ ಒಂದು ಟಿಪ್ಸ್ ಇದ್ದೇ ಇರುತ್ತೆ. ಆದ್ದರಿಂದ ನೀವು ಕಸ್ಟಮರಿಗೆ ಸಾಲ ಮಾತ್ರ ಕೊಡಬೇಡ್ರಿ. ಸಾಲ ಕೊಟ್ಟರೆ ಗಿರಾಕಿನೂ ಬರೋದಿಲ್ಲ, ಕಸ್ಟಮರು ಬರೋದಿಲ್ಲ, ಮತ್ತು ನಿಮಗೆ ಬಿಸ್ನೆಸ್ಸು ಕೂಡ ಹಾಳಾಗತ್ತೆ. ಆದ್ದರಿಂದ ಯಾರಿಗೂ ಕೂಡ ನೀವು ಸಾಲ ಮಾತ್ರ ಕೊಡಬೇಡಿ. ಓಕೆ, ಬಟ್ಟೆ ದುಡ್ಡು ಕೊಟ್ಟು ಬಟ್ಟೆ ತೊಗೊಂಡೋಗಿ ಹೋಗಿ ಅಂತ ಹೇಳಿ, ಹಾಗೆ ಕೊಟ್ಟು ಅಂದರೆ ನೋಡಿ ಈ ರೀತಿ ಅನುಭವಿಸ್ಬೇಕಾಗತ್ತೆ. ನೋಡಿ ಎಂಟು ಇಂಚು ಆರ್ಮಲ್ ಡೌನ್ ಬಂದಿತ್ತಲ್ವ, ಆರ್ಮಲ್ ರೌಂಡು ನಾನಿವಾಗ ಏಳು ಮುಕ್ಕಾಲು ಇಂಚು ಆರ್ಮಲ್ ರೌಂಡ್ ಮಾಡ್ಕೊತಾ ಇದ್ದೀನಿ. ಏಳು ಮುಕ್ಕಾಲು ಇಂಚು ಆರ್ಮಲ್ ರೌಂಡ್ ಮಾಡ್ಕೊಂಡಿದ್ದೀನಿ. ನೋಡಿ ಹೀಗೆ ತಗೊಂಡಾಗ ಏಳು ಇಂಚು ಬರ ಏಳು ಕಾಲು ಇಂಚು ಬರುತ್ತೆ, ಮೂರು ಇಂಚು ಆರ್ಮಲ್ ಡೌನ್ ಬರುತ್ತೆ, ಗೊತ್ತಾಯ್ತಲ್ವಾ? ನೋಡಿ ಸ್ಲೀವ್ಸಿಗೂ ಪ್ರತಿಯೊಂದು ಕೂಡ ನಾನಿಲ್ಲಿ ಮಾರ್ಕಿಂಗ್ ಹಾಕಿ ನಿಮಗೆ ತೋರಿಸಿದ್ದೀನಿ, ನೋಡ್ಕೊತಾ ಬನ್ನಿ. ನೋಡಿ ಈ ರೀತಿ ಆರ್ಮಲ್ ರೌಂಡ್ ತೆಗಿಯೋದು ನೋಡಿ ಈ ರೀತಿ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ಇಲ್ಲಿ ಅರ್ಧ ಇಂಚು ಡಿಫ್ರೆನ್ಸ್ ಬರಬೇಕಾಗತ್ತೆ. ನೋಡಿ ಈ ರೀತಿ ನೀವು ಮಾರ್ಕಿಂಗ್ಸ್ ಹಾಕಲ್ಲೇ ಅದು ಕೂಡ ನೀವು ಯಾವುದೇ ರೀತಿ ಸ್ಕೇಲ್ ಇಲ್ಲದೆ ಕಟಿಂಗ್ ಮಾಡ್ಬೋದು. ಇದನ್ನು ಕೂಡ ನೀವು ಅಭ್ಯಾಸ ಮಾಡ್ಕೊತಾ ಬಂದರೆ ಕ್ಲೀನಾಗಿ ಬರುತ್ತೆ. ಫಸ್ಟಿಗೆ ಪೇಪರಲ್ಲಿ ಕಟ್ ಮಾಡ್ಕೊಳ್ಳಿ, ಆ ನಂತರ ಬಟ್ಟೆಯಲ್ಲಿ ಕಟ್ ಮಾಡಿ. ಓಕೆ, ಪೇಪರಲ್ಲಿ ಕಟ್ ಮಾಡಿ ನಮಗೆ ಓಕೆ ಅಪ್ಪ ಕಟ್ ಮಾ ಕಟಿಂಗ್ ಬಂತು ಅನ್ನೋ ಹಂಗೆ ಆಯಿತು ಅಂದರೆ, ನಾನಿಲ್ಲಿ ಏನು ಮೆಜರ್ಮೆಂಟ್ ಮಾಡಿದ್ದೀನೋ ಆ ಮೆಜರ್ಮೆಂಟ್ ಕರೆಕ್ಟಾಗಿ ಬಂತು ಅಂದರೆ ಖಂಡಿತವಾಗೂ ನೀವು ಬ್ಲೌಸ್ ಕಟಿಂಗ್ ಮಾಡಿ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಓಕೆ, ನೋಡ್ಕೊಳ್ಳಿ ಇವಾಗ ನಾನು ಸ್ಲೀವ್ಸ್ ಪೂರ್ತಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಒಂದೇ ಸತಿಗೆ ಮೂರು ಬ್ಲೌಸನ್ನು ಕೂಡ ನಾನು ಕಟಿಂಗಿಗೆ ಹಾಕ್ಕೊಂಡಿರೋದ್ರಿಂದ ಒಟ್ಟಲ್ಲೇ ಕಟಿಂಗ್ ಆಗ್ತಾಯಿದೆ. ನೋಡಿದ್ರಲ್ವಾ? ನೋಡಿ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಿಮಗೆ ತಿಳಿಸ್ಕೊಡ್ತಾನೆ ಬರ್ತಾ ಇದ್ದೀನಿ. ಕಸ್ಟಮರ್ ಹತ್ರ ನೀವು ಬರೀ ಟೈಲರಿಂಗ್ ಕಲಿಯೋದು ಒಂದೇ ಅಲ್ಲ, ಕಸ್ಟಮರ್ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನು ಕೂಡ ಕಲಿಬೇಕಾಗತ್ತೆ. ಕೆಲವೊಂದು ಟೈಮಲ್ಲಿ ಕಸ್ಟಮರ್ ನಮಗೇನೆ ಬುದ್ಧಿ ಹೇಳ್ಕೊಡ್ತಾರೆ. ಆದ್ದರಿಂದ ಭಾರಿ ಹುಷಾರಿಂದ ಸ್ಟಿಚಿಂಗ್ ಮಾಡಿದ್ಮೇಲೆ ನೀವು ಯಾವುದೇ ರೀತಿ ಬಟ್ಟೆನ ಹಾಗೆ ಕೊಡಬೇಡಿ. ಓಕೆ, ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾವು ತುಂಬ ಕಸ್ಟಮರ್ ಹತ್ರ ಕಲ್ತು ಬಿಟ್ಟಿದ್ದೀವಿ ಯಾವ ರೀತಿ ಏನೇನು ಮಾಡ್ತಾರೆ ಏನು ಅಂತ. ಸಾಲ ಕೊಟ್ಟರೆ ಗಿರಾಕಿನೂ ಹೋಯ್ತು, ದುಡ್ಡು ಹೋಯ್ತು, ಮತ್ತು ನಿಮಗೆ ಕಸ್ಟಮರ್ ಬರೋದೇ ಇಲ್ಲ. ಓಕೆ, ಆದ್ದರಿಂದ ನೀವು ಸಾಲ ಮಾತ್ರ ಯಾರಿಗೂ ಕೊಡಬೇಡಿ. ಎಷ್ಟು ಬಟ್ಟೆ ಹೊಲಿಯೋಕ್ಕೆ ಚಾರ್ಜ್ ಹೇಳಿರ್ತೀರೋ ಅಷ್ಟು ಚಾರ್ಜನ್ನು ಇಸ್ಕೊಂಡೇ ಕೊಡಿ. ಹಾಗೆ ಕೊಟ್ಟರೆ ಅಂದರೆ ಮುಗೀತು ಕತೆ. ಇನ್ನು ಟೈಲರಿಂಗ್ಗೆ ಬೇಡಪ್ಪ ಇದು ಸವಾಸ ಅನ್ನಂಗೆ ಆಗ್ಬಿಡತ್ತೆ. ಓಕೆ, ನೀವು ಕಷ್ಟಪಟ್ಟು ಕುತ್ಕೊಂಡು ಟೈಲರಿಂಗ್ ಕಲ್ತು ಹೊಲಿದು ಕೂಡ ಯಾವುದೇ ರೀತಿ ಪ್ರಯೋಜನ ಇಲ್ದಂಗೆ ಆಗತ್ತೆ. ನೋಡಿ ಈ ರೀತಿ ಆರ್ಮಲ್ಲು ರೌಂಡನ್ನು ಈ ರೀತಿ ಅರ್ಧ ಇಂಚು ಶೇಪ್ ತಕ್ಕೊಂಡಿದ್ದೀನಿ, ಗೊತ್ತಾಯ್ತಲ್ವಾ? ನೋಡಿ ಬ್ಲೌಸು ಸ್ಲೀವ್ಸು ಕೂಡ ಕಟಿಂಗ್ ಆಯಿತು. ಸ್ಲೀವ್ಸು, ಬ್ಯಾಕು, ಫ್ರಂಟು ಮತ್ತು ಕ್ರಾಸ್ ಪಟ್ಟಿ ಬೆಲ್ಟ್ ಇಷ್ಟು ಕೂಡ ಕಟಿಂಗ್ ಮಾಡಿದ್ದೀನಿ. ಒಂದು ಬ್ಲೌಸಲ್ಲಿ ನಾಲ್ಕು ಭಾಗ ಬರುತ್ತೆ, ನಾಲ್ಕು ಭಾಗನೂ ಕೂಡ ಎಲ್ಲ ಕಟಿಂಗ್ ಆಗಿದೆ, ಗೊತ್ತಾಯ್ತಲ್ವಾ? ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದನ್ನು ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಈಗ ನೋಡಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ನೋಡಿ ಮೊದಲನೇದಾಗಿ ಕ್ರಾಸ್ ಪಟ್ಟಿ ಬೆಲ್ಟು. ಓಕೆ, ಇದು ಕ್ರಾಸ್ ಪಟ್ಟಿ ಬೆಲ್ಟ್ ಅಂತಾರೆ.
ನೋಡಿ, ಇದು ಫ್ರಂಟ್ ಫ್ರಂಟ್ ಭಾಗ, ಫ್ರಂಟ್ ಪಾರ್ಟು ಗೊತ್ತಾಗತ್ತಲ್ವಾ, ಮುಂಭಾಗ. ನೋಡಿ, ಇದು ಬ್ಯಾಕ್ ಭಾಗ ಗೊತ್ತಾಗತ್ತಲ್ವ, ಇದು ಬ್ಯಾಕ್ ಭಾಗ. ಪ್ರತಿಯೊಬ್ಬರು ನೋಡ್ಕೊಳ್ಳಿ, ಇದು back part. Okay, bye bye friend, next ವೀಡಿಯೋದಲ್ಲಿ ಸಿಗೋಣ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಓಕೆ, ಬಾಯ್.